ಪ್ರಜಾಪ್ರಭುತ್ವದಲ್ಲಿ ನಮ್ಮ ಸರ್ಕಾರ ನಾವೇ ರಚನೆ ಮಾಡ್ಕೊತೇವೆ. ಅದು ನಮ್ಮ ಪ್ರತಿನಿಧಿಗಳ ಮೂಲಕ ಮಾಡಿಸ್ತಕ್ಕಂಥ ಒಂದು ಸರ್ಕಾರ ಅದು. ಸುಮ್ಮನೆ ಇದು ಸರ್ಕಾರ ಬಂದ ಮೇಲೆ ಸರ್ಕಾರನ ಟೀಕೆ ಮಾಡೋದು, ಲೋಕಸಭೆ ಸದಸ್ಯರನ್ನು, MLAಗಳನ್ನು ಟೀಕೆ ಮಾಡೋದು ಸರಿಯಲ್ಲ. ನಾವು ಓಟ್ ಹಾಕ್ಬೇಕು ಫಸ್ಟು. ಏನಾಗ್ತಾ ಇದೆ, 100ಕ್ಕೆ 50 ಜನ ಓಟ್ ಹಾಕ್ತಾರೆ, ಇನ್ನು 50 ಜನ ಓಟೇ ಹಾಕಲ್ಲ. ಈ 100ಕ್ಕೆ 50 ಜನ ಓಟ್ ಹಾಕಿರ್ತಾರಲ್ಲ, ಒಬ್ಬ 30 ಭಾಗ ತಗೊಂಡಿರ್ತಾನೆ, ಇನ್ನೊಬ್ಬ 20 ಭಾಗ ತಗೊಂಡಿರ್ತಾನೆ. 30 ಭಾಗ ತಗೊಂಡಿರೋನು ಗೆದ್ದವನೇ, 20 ಭಾಗ ತಗೊಂಡಿರೋನು ಸೋತವನು. ಅಲ್ಲಿಗೆ ಆ 30 ಭಾಗ ತಗೊಂಡಿರೋನು, ಮೂರನೇ ಒಂದು ಭಾಗದವನು 70 ಜನ ಆಳ್ವಿಕೆ ನಡೆಸ್ತಾನೆ. ಇದು ಸರಿಯಲ್ಲ. ಇದು ನಮ್ಮ ಸಿಸ್ಟಮ್ ಚೇಂಜ್ ಆದರೆ ಪ್ರೋಪೋರ್ಷನೇಟ್ ಎಲೆಕ್ಟ್ರಲ್ ಸಿಸ್ಟಮ್ ಅಂತ ಇದೆ. ಅದನ್ನು ಇಂದಿರಾ ಗಾಂಧಿಯವರು ಹೇಳಿದರು, ಲಾಲ್ ಕೃಷ್ಣ ಅದ್ವಾನಿನೂ ಹೇಳಿದರು. ಪ್ರಪೋರ್ಷನಲ್ ಸಿಸ್ಟಮ್ ಏನು ಅಂದರೆ, ಈಗ ಒಂದು ಗ್ರಾಮದಲ್ಲಿ 1000 ವೋಟರ್ಸ್ ಇರ್ತಾರೆ, ನಾಲ್ಕು ಜನ ಮೆಂಬರ್ಸು ಆಯ್ಕೆ ಆಗಬೇಕು. ನಾಲ್ಕು ಜನ, ಆ 1000 ಜನ ಹೋಗಿ ಓಟ್ ಹಾಕಬೇಕು. ಆಗ ಯಾರಿಗೆ ಹೆಚ್ಚಿಗೆ ಮೊದಲನೇ ನಾಲ್ಕು ಬರ್ತದೆ, ಅವರು ರೆಪ್ರೆಸೆಂಟೇಟಿವ್ ಗ್ರಾಮ ಪಂಚಾಯತಿ ಸದಸ್ಯರಾಗ್ತಾರೆ. ಅವ್ರಿಗೆ ಬೇಕಾದ್ರೆ ಅವ್ರನ್ನ ಅಧ್ಯಕ್ಷರನ್ನ ಮಾಡ್ಕೋತಾರೆ. ಆ ಥರದೊಂದು ಸಿಸ್ಟಮ್ ಬರಬೇಕು ಅಂತ ನಾನು ಹೇಳೋದು. ಬಟ್ ಈಗ ಸದ್ಯಕ್ಕೆ ಬೇರೆ ವಿಷಯಗಳೇ ಚುನಾವಣೆಗಳಲ್ಲಿ ಬಂದಿವೆ. ಚುನಾವಣೆಗಳಲ್ಲಿ ಬಂದಿರೋ ವಿಷಯಗಳು ಒಂದು. ಎರಡನೇದಾಗಿ, ನಾನು ಯಾವುದೇ ಒಂದು ಪಕ್ಷ ಟೀಕೆ ಮಾಡೋದಿಲ್ಲ. ನಾವೆಲ್ಲರೂ ಕುಳಿತುಕೊಂಡು ಚರ್ಚೆ ಮಾಡಬೇಕಾಗಿದೆ. ಇವತ್ತಿನ ಎಲೆಕ್ಷನ್ ಸಿಸ್ಟಮಿಂದ ಜನಗಳ ಅಭಿಪ್ರಾಯದ ಪ್ರಕಾರವಾಗಿ ಸರ್ಕಾರಗಳು ರಚನೆ ಆಗ್ತಾ ಇದೆಯಾ, ಅಥವಾ ಬೇರೆ ಜಾತಿ, ದುಡ್ಡು ಇದ್ರ ಮೇಲೆ ಸರ್ಕಾರ ರಚನೆ ಆಗ್ತಾ ಇದೆಯಾ ಅನ್ನೋದನ್ನು ಯೋಚನೆ ಮಾಡಬೇಕು. ಎಲ್ಲ ಪಾರ್ಟಿಯವರು ದುಡ್ಡು ಹಂಚ್ತಾರೆ, ಎಲ್ಲಿಂದ ತರ್ತಾರೆ? ಬೆಲೆ ಏರಿಕೆ ಯಾಕೆ ಆಗ್ತದೆ? ಸಾಮಾನುಗಳು ಯಾಕೆ ಜಾಸ್ತಿ ಮಾಡ್ತಾರೆ? ಟ್ಯಾಕ್ಸ್ ಯಾಕೆ ಜಾಸ್ತಿ ಆಗ್ತದೆ ಅಂತ ಹೇಳಿದ್ರೆ, ಇದು ಕಳ್ಳತನದಲ್ಲಿ ಈ ಥರ ನಾವು ಈಸ್ಕೊಳ್ತೀವಿ ಅವ್ರ ಹತ್ರ. ಅದು 100 ಕೋಟಿ, 200 ಕೋಟಿ ಅಲ್ಲ, ಸಾವಿರಾರು ಕೋಟಿ ರೂಪಾಯಿಗಳು. ಅದು ಜನಗಳ ಮೇಲೆ ಹಾಕ್ತೀವಿ ನಾವು. ಹೀಗಾಗಿ ಇದ್ರ ಬಗ್ಗೆ ನಾನು ಒಬ್ಬ ಅಥವಾ ನಮ್ಮದೊಂದು ಕಾಂಗ್ರೆಸ್ ಪಕ್ಷ ಒಬ್ಬರೇ ಚರ್ಚೆ ಮಾಡೋದ್ರ ಉಪಯೋಗ ಇಲ್ಲ. ಎಲ್ಲ ಪಾರ್ಟಿಯವರು ಕೂತ್ಕೊಂಡು ಒಂದು ಅಭಿಪ್ರಾಯಕ್ಕೆ ಬಂದರೆ ಚೆನ್ನಾಗಿರ್ತದೆ.
Thank you, sir.